Hi friends, welcome back to my YouTube channel. ಇವತ್ತು ಒಂದು ದಿಢೀರ್ ದೋಸೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ತುಂಬ ಈಸಿಯಾಗಿ ಮಾಡ್ಕೋಬೋದು. ದೋಸೆಗೆ ಏನೇನು ಬೇಕು ಅಂತ ಇನ್ನೊಂದು ಸತಿ ತೋರಿಸ್ತೀನಿ ನೋಡಿ. ಎರಡು ಹಸಿ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಕಪ್ ರವೆ ತೊಗೊಂಡಿದ್ದೀನಿ, ಒಂದು ಜಾಮೂನ್ ಬಟಲಲ್ಲಿ ಒಂದು ಕಪ್ ಗೋಧಿ ಹಿಟ್ಟು, ಒಂದು ಕಪ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಸ್ವಲ್ಪ ಸಕ್ಕರೆ ಮತ್ತು ಸ್ವಲ್ಪ ಸೋಡಾ ಪುಡಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಲೋಟ ನೀರು ತೊಗೊಂಡಿದ್ದೀನಿ. ಇಷ್ಟು ಪ್ರಮಾಣ ಸಾಕು, ಬೇಗನೆ ಮಾಡ್ಕೋಬೋದು. ಇದೊಂದು ತ್ರೀ ಮೆಂಬರ್ಸ್ಗೆ ಆಗುತ್ತೆ ಫ್ರೆಂಡ್ಸ್ ದೋಸೆ. ಇವಾಗ ಕಟ್ ಮಾಡಿ ಈರುಳ್ಳಿ ಎಲ್ಲ ಚೆನ್ನಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ನೀಟಾಗಿ ತೊಳಿ ತೊಳ್ಕೊಳ್ಳಿ ಫ್ರೆಂಡ್ಸ್. ಈರುಳ್ಳಿ ಒಂದು ಸತಿ ಬ್ಲಾಕ್ ಬ್ಲಾಕ್ ಈರುಳ್ಳಿ ಬರುತ್ತಲ್ಲ ಫ್ರೆಂಡ್ಸ್, ಆ ಥರನೇ ಇದೆ ಇದು ಒಳಗಡೆ. ಹಾಗಾಗಿ ನೀಟಾಗಿ ವಾಶ್ ಮಾಡ್ಕೊತೀನಿ. ಯಾಕಂದರೆ ದೋಸೆ ಕಲರ್ ಸತ ಬ್ಲ್ಯಾಕ್ ಆಗಿಬಿಡುತ್ತೆ, ನಾವು ತೊಳಿಲಿಲ್ದಂಗೆ ಏನಾದರೂ ಹಾಕಿದ್ರೆ ಅಕಸ್ಮಾತ್ ದೋಸೆ ಕಲರು ಬ್ಲ್ಯಾಕ್ ಆಗಿಬರುತ್ತೆ. ಹಾಗಾಗಿ ನೀಟಾಗಿ ಈರುಳ್ಳಿ ಸತ ಕೈಯಲ್ಲೆಲ್ಲ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಇದನ್ನು ತುಂಬ ಈಸಿಯಾಗಿ ಮಾಡ್ಕೊಬೋದು ಫ್ರೆಂಡ್ಸ್. ಯಾರಾದರೂ ಗೆಸ್ಟ್ ಏನಾದರೂ ಸಡನ್ಲಿ ಮನೆಗೆ ಬಂದರೆ ಇವಾಗ ಏನಪ್ಪ ಮಾಡೋದು ಅಂತ ಅನಿಸಿದ್ರೆ ಬೇಗ ಈರುಳ್ಳಿ ಈರುಳ್ಳಿ ಇದ್ದರೆ ಸಾಕು ಫ್ರೆಂಡ್ಸು. ಒಂದು ಕಪ್ ರವೆ ಇಷ್ಟಿದ್ರೆ ಬೇಗ ಬೇಗ ದೋಸೆ ಮಾಡಿಕೊಡ್ಬೋದು. ಈ ದೋಸೆ ಕಾಂಬಿನೇಷನ್ ಆಲೂಗೆಡ್ಡೆ ಪಲ್ಯ ಮತ್ತು ತೆಂಗಿನಕಾಯಿ ಚಟ್ನಿ ಮಾಡಿಕೊಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾರ್ಮಲಾಗಿ ದೋಸೆ ಮಾಡಬೇಕಂದ್ರೆ ಅಕ್ಕಿ ನೆನೆಹಾಕಬೇಕು, ಬೇಳೆ ನೆನೆಹಾಕಬೇಕು, ಇಷ್ಟೆಲ್ಲ ಕೆಲಸ ಇರುತ್ತೆ. ಮತ್ತು ಉದ್ದಿನಬೇಳೆ ಇದನ್ನೆಲ್ಲ ನೆನೆಹಾಕಿ, ಮೆಂತ್ಯಕಾಳು ಇದೆಲ್ಲ ನೆನೆಹಾಕಿ, ಅದನ್ನು ಬಿಟ್ಟು ಒಂದು ಎಂಟು ಅವರ್ ನೆನೆಸ್ಬಿಟ್ಟು ಇಷ್ಟೆಲ್ಲ ಕೆಲಸ ಇರುತ್ತೆ. ಈ ದೋಸೆಲಿ ಏನೂ ಇಲ್ಲ ಫ್ರೆಂಡ್ಸ್, ಸೇಮ್ ಅದೇ ದೋಸೆ ಥರನೇ ಟೇಸ್ಟ್ ಬರುತ್ತೆ. ಆದರೆ ಇದನ್ನೇನು ನೆನೆಸಂಗಿಲ್ಲ, ಏನೂ ಇಲ್ಲ, ದಿಢೀರಂತ ಈಸಿಯಾಗೆ ಮಾಡ್ಕೋಬೋದು. ಇವಾಗ ನಾನು ಈರುಳ್ಳಿ ಎಲ್ಲ ಕಟ್ ಮಾಡಿದ್ದು ಮುಗೀತು ನೋಡಿ. ಒಂದು ಕಪ್ಪಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಡು ಬರೋಣ. ಇನ್ನೊಂದು ಸತಿ ನೋಡ್ಕೊಳ್ಳಿ ಫ್ರೆಂಡ್ಸ್ ಏನೇನು ತೊಗೊಂಡಿದ್ದೀನಿ ಅಂತ. ಆ ವಿಡಿಯೋದಲ್ಲಿ ಕ್ಲಿಯರಾಗಿ ಬಂದಿಲ್ಲ, ಅದಕ್ಕೆ ಇದ್ರಲ್ಲಿ ಕ್ಲಿಯರಾಗಿ ತೋರಿಸ್ತಿದ್ದೀನಿ. ರವೆ ಸಣ್ಣ ರವೆನೇ ಆಗಬೇಕು ಫ್ರೆಂಡ್ಸ್, ದಪ್ಪ ರವೆ ಆದರೆ ಚೆನ್ನಾಗಾಗಲ್ಲ. ಇಷ್ಟು ಐಟಮ್ಸ್ ತೊಗೊಂಡಿದ್ದೀನಿ. ಇಷ್ಟು ಐಟಮ್ಸ್ ಇದ್ದರೆ ಕ್ಲಿಕ್ಕಾಗಿ ಬೇಗನೆ ದೋಸೆ ರೆಸಿಪಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಈಗ ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ. ಫಸ್ಟು ಈರುಳ್ಳಿನ ಚೆನ್ನಾಗಿ ರುಬ್ಕೊಂಡು ಬರೋಣ. ಈಗ ಈರುಳ್ಳಿ ಹಾಕ್ಕೊತಿದ್ದೀನಿ ನೋಡಿ ಫ್ರೆಂಡ್ಸ್, ಒಂದು ಕಪ್. ಆರಾಮಾಗಿ ಮಾಡ್ಕೊಬೋದು ಫ್ರೆಂಡ್ಸ್ ಈ ದೋಸೆ ಮಾತ್ರ. ಇವಾಗ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಬರೋಣ. ಈಗ ಏನಪ್ಪ ಮಾಡೋದು, ಸ್ಕೂಲಿಗೆ ಮಕ್ಕಳು ಹೋಗಬೇಕು, ಟೈಮ್ ಆಗಿರುತ್ತೆ, ಲೇಟಾಗಿ ಎದ್ದಿರ್ತೀವಿ. ಅವಾಗ ಏನು ಮಾಡೋದಪ್ಪ ಅಂದರೆ ಈ ದೋಸೆನ ಆರಾಮಾಗಿ ಮಾಡ್ಕೊಡ್ಬೋದು. ಈರುಳ್ಳಿ ಸತ ನಾನು ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಆದಮೇಲೆ ಈರುಳ್ಳಿ ಎಲ್ಲ ಸಿಗಬಾರ್ದಲ್ಲ ಬಾಯಿ ಬಾಯಿಗೆ, ಹಾಗಾಗಿ ನೀಟಾಗಿ ರುಬ್ಕೊಬರ್ಬೇಕು. ಇವಾಗ ಒಂದು ಕಪ್ಪು ರವೆ ಸೇರಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಸ್ವಲ್ಪ ಮೈದಾ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಕಪ್ ಮೈದಾ ಹಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಸಾರಿ ಫ್ರೆಂಡ್ಸ್, ಗೋಧಿ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನೀರು ಹಾಕ್ಕೊಳ್ಳೋಣ. ಎಷ್ಟು ನೀರು ಬೇಕೋ ರುಬ್ಬಕ್ಕೆ ನೀವು ನೋಡಿ ಸಮ ಪ್ರಮಾಣದಲ್ಲಿ ಹಾಕ್ಕೋಬೇಕು. ಅಷ್ಟೇ ಬೇಕು ಇಷ್ಟೇ ಬೇಕು ಅಂತೇನಿಲ್ಲ. ಇವಾಗ ರುಬ್ಬೋ ಟೈಮಲ್ಲೇ ಸ್ವಲ್ಪ ಸಕ್ಕರೆ ಸೇರಿಸ್ಕೊಳ್ಳಿ. ಒಂದು ಸ್ಪೂನ್ ಫುಲ್ ಸಕ್ಕರೆ ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ಸಕ್ಕರೆ ಏನಕ್ಕೆ ಹಾಕ್ಕೊತಿದ್ದೀನಿ ಅಂತಂದರೆ ಕಲರ್ ಚೇಂಜ್ ಆಗಬೇಕು, ಹಾಗಾಗಿ ಸ್ವಲ್ಪ ಸೋಡಾ ಪುಡಿ ಸೇರಿಸ್ಕೊತಿದ್ದೀನಿ.
ಇದೆಲ್ಲ ಸೇರಿಸ್ಕೊಂಡು ನೀಟಾಗಿ ಒಂದು ಸ್ಪೂನ್ ತೊಗೊಂಡು ತಿರುಗಿಸ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಮೈದಾ ಮತ್ತು ಎಲ್ಲ ಮಿಕ್ಸ್ ಚೆನ್ನಾಗಾಗಬೇಕು, ರವೆ ಎಲ್ಲ. ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಮಿಕ್ಸಿ ಜಾರಿಗೆ ಹಾಕಿದ್ರೂ ಮೈದಾ ಹಾಕಿರೋದ್ರಿಂದ ಸ್ವಲ್ಪ ಮಿಕ್ಸಿ ಗಿರ್ ಗಿರ್ ಅಂತ ಸೌಂಡ್ ಬರುತ್ತೆ. ಹಾಗಾಗಿ ಇಲ್ಲೇ ಒಂದು ಸತಿ ನೀಟಾಗಿ ತಿರುಗಿಸ್ಕೊಂಬಿಟ್ರೆ ಈಸಿ ಆಗುತ್ತೆ ಫ್ರೆಂಡ್ಸ್. ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಇವಾಗ ನೋಡಿ ಫ್ರೆಂಡ್ಸ್, ನೀಟಾಗಿ ತಿರ್ಸ್ಕೊಳ್ತಾ ಇದ್ದೀನಿ. ಎಲ್ಲ ಚೆನ್ನಾಗೇ ಮಿಕ್ಸ್ ಆಗಿದೆ. ಈ ಥರ ಒಂದು ಸೆಕೆಂಡ್ ಒಂದು ಎರಡು ಮೂರು ನಿಮಿಷ ತಿರುಗಿಸ್ಕೊಳ್ಳಿ. ಮೇಲೆ ಕೆಳಗೆ ಮೇಲೆ ಕೆಳಗಡೆ ಮಾಡಿದ್ರೆ ರುಬ್ಬಬೇಕಾದ್ರೆ ಮಿಕ್ಸಿ ಗಿರ್ರ್ ಅಂತ ಸೌಂಡ್ ಬರಲ್ಲ. ಅಕಸ್ಮಾತ್ ಲೋಡಿಂಗ್ ಜಾಸ್ತಿ ಆದರೂ ಅಂದರೆ ಒಂಥರ ಸೌಂಡ್ ಬರುತ್ತಲ್ಲ ಫ್ರೆಂಡ್ಸ್, ಆ ಥರ ಏನು ಬರಲ್ಲ. ಇವಾಗ ಸ್ವಲ್ಪ ನೀರು ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಒಂದು ರೌಂಡ್ ರುಬ್ಬಿದ್ದಾಯಿತು. ಈಗ ಒಂದು ರೌಂಡ್ ರುಬ್ಕೊಳ್ತಾ ಇದ್ದೀನಿ. ರುಬ್ಬಿದ್ದೆಲ್ಲ ಮುಗಿಸ್ಕೊಂಡೆ ಫ್ರೆಂಡ್ಸ್. ಇವಾಗ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಇವಾಗ ಮತ್ತೆ ಸ್ಪೂನ್ ಸಹಾಯದಿಂದಲೇ ನೀಟಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ದೋಸೆ ಹಿಟ್ಟಿನ ಅದಕ್ಕೆ ರುಬ್ಬಿ ರುಬ್ಬಿದ್ದೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಷ್ಟು ರುಬ್ಕೊಂಡ್ರೆ ಸಾಕು. ಇವಾಗೆಲ್ಲ ಪಾತ್ರೆಗೆ ಸರ್ವ್ ಮಾಡ್ಕೊಳ್ಳೋಣ ಎಲ್ಲ ಹಿಟ್ಟನ್ನು ಸತ. ನಮಗೆ ದೋಸೆ ಮಾಡೋಕ್ಕೆ ಎಷ್ಟು ಕ್ವಾಂಟಿಟಿ ನೀರು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳೋಣ. ಇವಾಗ ನೀಟಾಗಿ ಮಿಕ್ಸಿ ಜಾರಿಂದ ಹಿಟ್ಟು ರುಬ್ಬಿರೋದೆಲ್ಲ ತಕ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ನಾನು ಸ್ವಲ್ಪ ನೀರಿದೆಯಲ್ಲ ಅದನ್ನು ಮತ್ತೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಗಟ್ಟಿ ಹಿಟ್ಟೆಲ್ಲ ಬಿಟ್ಟರೆ ಹಂಚಿಗೆ ಸತ ಅಂಟ್ಕೊಳ್ಳುತ್ತೆ, ಹಾಗಾಗಿ ಸ್ವಲ್ಪ ತೆಳ್ಳಗೆ ಹಿಟ್ಟು ಮಾಡ್ಕೋಬೇಕು. ಥೋ, ಯಾಕೆ ಹಂಗೆ ಮಾಡ್ತೀಯ ಪಾಪು? ಸಾರಿ ಫ್ರೆಂಡ್ಸ್, ನನ್ನ ಮಗ ಡಿಸ್ಟರ್ಬ್ ಮಾಡ್ತಾಯಿದ್ದೆ, ಅವನು ಸ್ವಲ್ಪ ಗದ್ರ ಕಾಣ್ತಾ ಇದ್ದೀನಿ, ಅದು ಸಹ ಇದ್ರಲ್ಲಿ ವಾಯ್ಸ್ ಆ್ಯಡ್ ಆಗಿದೆ. ಇವಾಗ ನೋಡಿ ನೋಡಿ ಈ ಅದಕ್ಕೆ ದೋಸೆ ಹಿಟ್ಟು ರೆಡಿ ಆಯಿತು. ಇವಾಗ ಸ್ವಲ್ಪ ನೀರು ಸತ ಆ್ಯಡ್ ಮಾಡ್ಕೊಳ್ಳೋಣ, ಸ್ವಲ್ಪ ತೆಳ್ಳಗಿರಲಿ. ಆ ಮಿಕ್ಸಿ ಜಾರಲ್ಲಿ ರವೆ ಎಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಅಂಟ್ಕೊಂಡಿರುತ್ತೆ. ಅದಕ್ಕೆ ಮಿಕ್ಸಿ ಜಾರ್ ತೊಳೆದಿದ್ದ ನೀರೇ ಇದಕ್ಕೆ ಯೂಸ್ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್ ನಾನು. ಹಿಟ್ಟು ಮಾತ್ರ ಈ ಅದಕ್ಕೆ ಬಂತು ಅಂದರೆ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ದೋಸೆ ಬರುತ್ತೆ. ಸಾಫ್ಟ್ ದೋಸೆ ಬೇಕಂದರೆ ಸಾಫ್ಟ್ ದೋಸೆ ಮಾಡ್ಕೋಬೋದು, ಕ್ರಿಸ್ಪಿ ಬೇಕಂದರೆ ಕ್ರಿಸ್ಪಿ ಮಾಡ್ಕೋಬೋದು. ಸ್ವಲ್ಪ ಸಾಲ್ಟ್ ಸೇರಿಸ್ಕೊಳ್ಳಿ, ರುಚಿಗೆ ತಕ್ಕ ತಕ್ಕನಷ್ಟು ಸಾಲ್ಟು. ನಿಮಗೆ ಗೊತ್ತಾಗುತ್ತಲ್ಲ ಫ್ರೆಂಡ್ಸ್, ನೀವು ಯಾವ ಕ್ವಾಲಿಟಿಯಲ್ಲಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಂಡಿರ್ತೀರೋ ಅಷ್ಟನ್ನು ಉಪ್ಪು ಸೇರಿಸ್ಕೋಬೇಕು. ಇವಾಗ ನಾನು ನೀಟಾಗಿ ಗಂಟಿಲ್ದಂಗೆ ಎಲ್ಲ ತಿರುಗಿಸ್ಕೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಒಂದು ತವಾ ಇಡ್ತಿದ್ದೀನಿ, ದೋಸೆ ತವಾನ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ನೀಟಾಗಿ ಚೆನ್ನಾಗಿ ಕಾಯಲಿ. ಇವಾಗ ದೋಸೆ ಹಾಕ್ಕೊಳ್ಳೋಣ, ತೋರಿಸ್ತೀನಿ ಯಾವ ರೀತಿ ದೋಸೆ ಬರುತ್ತೆ, ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತೆಲ್ಲ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ದೋಸೆ ಹಿಟ್ಟಾಕಿ ನೀಟಾಗಿ ತಿರುಗಿಸ್ತಾ ಇದ್ದೀನಿ. ನಿಮಗೆ ಚಿಕ್ಕ ದೋಸೆ ಬೇಕಂದರೆ ಚಿಕ್ಕ ದೋಸೆ ಮಾಡ್ಕೊಳ್ಳಿ, ಇಲ್ಲ ದೊಡ್ಡ ದೋಸೆ ಬೇಕಂದರೆ ದೊಡ್ಡ ದೋಸೆನೇ ಮಾಡ್ಕೊಳ್ಳಿ. ಹೆಂಗೆ ಮಾಡಿಕೊಂಡ್ರು ಈಸಿಯಾಗೆ ಬರುತ್ತೆ ಫ್ರೆಂಡ್ಸ್. ಯಾವುದೇ ಥರದ ಫೆರ್ಮೆಂಟೇಷನ್ ಮಾಡಬೇಕು, ಹಿಟ್ಟು ಸ್ವಲ್ಪ ಹೊತ್ತು ನೆನಿಬೇಕು, ಇದೆಲ್ಲ ರೀಸನ್ನೇ ಇಲ್ಲ. ಇದರಲ್ಲಿ ಬೇಗ ಬೇಗನೆ ಆಗೋಗ್ಬಿಡುತ್ತೆ. ತುಂಬ ಕ್ವಿಕ್ಕಾಗಿ ಮಾಡ್ಕೋಬೋದು. ಎಲ್ಲಾದರೂ ಆಫೀಸಿಗೆ ಹೋಗಬೇಕು, ಇಲ್ಲ ಬೆಳಗ್ಗೆ ಏನಾದರೂ ಕೆಲ್ಸಕ್ಕೆ ಕೆಲ್ಸಕ್ಕೆ ಹೋಗೋರಿಗಂತೂ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಈ ದೋಸೆ ಮಾತ್ರ. ನೋಡಿ, ಅದೇ ಸತ ನೀಟಾಗಿ ಎದ್ದೊಣ್ತಾ ಇದೆ. ಏನು ನಾವೇನೋ ಹಿಂಗೆ ಎತ್ತಬೇಕು ಮತ್ತು ಅರ್ಧೋಗುತ್ತೆ, ಈ ಥರ ಏನು ಭಯನೇ ಬೇಡ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಅದೇನೇ ಒಂದು ಐದು ನಿಮಿಷ ಬಿಟ್ಟರೆ ಅದನ್ನೇ ನೀಟಾಗಿ ಎದ್ದೇಳುತ್ತೆ. ಐದು ನಿಮಿಷ ಎಲ್ಲ ಬೇಡ ಫ್ರೆಂಡ್ಸ್, ಒಂದು ಮೂರು ಸೆಕೆಂಡ್ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಯಾವುದೇ ರೀತಿ ಹಂಚಿಗೆ ಅಂಟ್ಕೊಳೋದು ಹಿಂಗೆಲ್ಲ ರಿಸ್ಕೇ ಇಲ್ಲ ಫ್ರೆಂಡ್ಸ್. ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ರೆ ಇನ್ನೊಂದು ಸ್ವಲ್ಪ ಕಲರ್ ಬಂದಿರೋದು. ನಾನು ಸಕ್ಕರೆ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ, ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಂತ ಅಂದ್ಕೊಂಡೆ, ಅದು ಸ್ವಲ್ಪ ತಟ್ಟೆಲ್ಲೇ ಚೆಲ್ಲೋಗ್ಬಿಟ್ಟಿತ್ತು. ಸ್ವಲ್ಪ ಸಕ್ಕರೆನ ಜಾಸ್ತಿ ಸೇರಿಸ್ಕೊಳ್ಳಿ, ಫುಲ್ಲು ಬ್ರೌನಿಷ್ ದೋಸೆ ಬರುತ್ತೆ, ಗೋಲ್ಡನ್ ಬ್ರೌ ಗೋಲ್ಡನ್ ಬ್ರೌನಿಷ್ ಬರುತ್ತಲ್ಲ ಆ ಥರ. ಇವಾಗ ದೋಸೆ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ಸ್ವಲ್ಪ ಇದು ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ. ಸ್ವಲ್ಪ ಏಜ್ ಆದವರಿಗೆ ಅಲ್ಲೆಲ್ಲ ಇರಲ್ವಲ್ಲ ಫ್ರೆಂಡ್ಸ್, ಆ ಥರ ಮನೇಲಿ ಇರ್ತಾರಲ್ಲ ಅಜ್ಜ ಅಜ್ಜಿ ತಾತ, ಅವರಿಗೆ ಈ ಥರ ಪುಟ್ಟ ಪುಟ್ಟ ದೋಸೆನೇ ಮಾಡಿಕೊಡಿ, ತುಂಬ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ದೊಡ್ಡ ದೋಸೆ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿತ್ತು. ಇದು ಸ್ವಲ್ಪ ಈ ಥರ ಪುಟ್ಟ ಪುಟ್ಟ ದೋಸೆ ಹಾಕ್ಕೊಟ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿರುತ್ತೆ, ಅವ್ರಿಗೆ ಆರಾಮಾಗಿ ತಿನ್ನೋಕ್ಕೂ ಸಹಿತ ಈಸಿ ಅನಿಸುತ್ತೆ ಫ್ರೆಂಡ್ಸ್. ಇಲ್ಲ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ನಾವು ಇದ್ರ ಮೇಲೆ ಸೌತೆಕಾಯಿ, ಕ್ಯಾರೆಟು ಏನಾದರೂ ವೆಜಿಟೇಬಲ್ಸ್ ಎಲ್ಲ ಹಾಕಿದ್ರೆ ಮುಗ್ದೋಯ್ತು ಫ್ರೆಂಡ್ಸ್, ಅದು ವೆಜಿಟೇಬಲ್ಸ್ ದೋಸೆ ಆಗುತ್ತೆ. ಸೇಮ್ ಅಕ್ಕಿ ಹಿಟ್ಟೆಲ್ಲ ನೆನೆಸಿ ಯಾವ ಥರ ಮಾಡ್ತೀವೋ ಅದೇ ಥರನೇ, ಬಟ್ ಈ ದೋಸೆಯಲ್ಲಿ ಸ್ವಲ್ಪ ಟೈಮು ನಮಗೆ ಸೇವ್ ಆಗುತ್ತೆ. ಟೈಮ್ ಇಲ್ಲ ಅಂದರೆ ನಾನು ಆರಾಮಾಗಿ ಮಾಡ್ಕೊತೀವಲ್ವ ಫ್ರೆಂಡ್ಸ್. ಹಾಗಾಗಿ ಇದನ್ನು ಸತ ತಿರುಗಿಸಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಯಾವುದೇ ರೀತಿ ಹಂಚಿಗೆ ಅಂಟ್ಕೊಳೋದು ಈ ಥರ ಏನೂ ರಿಸ್ಕ್ ಇಲ್ಲ ಫ್ರೆಂಡ್ಸ್, ಆರಾಮಾಗೆ ಮಾಡ್ಕೋಬೋದು ಇದನ್ನು. ನೋಡಿ ನಾನು ಐದು ದೋಸೆ ಸತ ನೀಟಾಗಿ ತಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ದೋಸೆ ಮಾತ್ರ. ಒಂದು ಸತಿ ನೀವು ಮಾಡಿ ಟ್ರೈ ಮಾಡಿ ಫ್ರೆಂಡ್ಸ್. ಈ ದೋಸೆ ನಿಮಗೆ ಇಷ್ಟ ಆದರೆ ಒಂದು ಕಮೆಂಟ್ ಹಾಕಿ ಫ್ರೆಂಡ್ಸ್. ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ನನಗೆ. ಹೊಸಬ್ರಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಐದು ದೋಸೆನೂ ಸತ ಬೇಯಿಸ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ದೋಸೆ ಹಾಕಿ ಸತ ತೋರಿಸ್ತಾ ಇದ್ದೀನಿ. ಮತ್ತು ಹಿಟ್ಟು ಮಿಕ್ತು ಅಂದರೆ ಆರಾಮಾಗಿ ಫ್ರಿಜ್ಜಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಇನ್ನೂ ಚೆನ್ನಾಗಿ ದೋಸೆ ಬರುತ್ತೆ ನೋಡಿ. ನೋಡಿ ಇನ್ನೊಂದು ದೋಸೆ ಸತ ಅದೇ ಥರ ನೀಟಾಗಿ ಸೂಪರಾಗಿ ಬಂದಿದೆ. ನೋಡಿದ್ರಲ್ವ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ಮಾತ್ರ. ದೋಸೆಗೆ ನಾನು ಚಟ್ನಿ ಮತ್ತು ಸಾಂಬಾರು ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಸೂಪರಾಗಿದೆ ಮತ್ತು ದೋಸೆ ಟೇಸ್ಟ್ ಮಾತ್ರ. ನೀವು ಒಂದು ಸತಿ ದೋಸೆ ಮಾಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಆಲೂಗೆಡ್ಡೆ ಪಲ್ಯ ಇದ್ದರೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಬರುತ್ತೆ ಫ್ರೆಂಡ್ಸ್ ಈ ದೋಸೆ ಮಾತ್ರ. ನಾನಿವಾಗ ಸದ್ಯಕ್ಕೆ ಆಲೂಗೆಡ್ಡೆ ಪಲ್ಯ ಮಾಡಿರಲಿಲ್ಲ, ಹಾಗಾಗಿ ಮತ್ತು ಬೇಳೆ ಸಾಂಬಾರು ಮತ್ತು ತೆಂಗಿನಕಾಯಿ ಚಟ್ನಿ ಜೊತೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಸಾಫ್ಟಾಗಿ ಬಂದಿದೆ. ಮಕ್ಕಳು ಕೈಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಆ ಥರ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ದೋಸೆ ಮಾಡಿ ಕೊಟ್ಟರೆ ಅವ್ರ ಕೈಯಲ್ಲಿ ಹಿಡ್ಕೊಂಡು ಆರಾಮಾಗಿ ತಿಂತಾರೆ ಫ್ರೆಂಡ್ಸ್. ಇವಾಗ ನಾನು ತಿಂದು ನಿಮಗೆ ಟೇಸ್ಟ್ ಹೇಳ್ತಾ ಇದ್ದೀನಿ ಯಾವ ಥರ ಇದೆ ಅಂತ. ದಿಢೀರ್ ದೋಸೆ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.